ಹೇಳ್ಬೇಕಾಗಿಲ್ಲ ಅದ. ಇಲ್ಲಿ ಸುಮಾ ಅವ್ರು ಅದು ಹೇಳ್ಬೇಕಾಗಿಲ್ಲ. ಅವರು ಬಹಳ ಅಣ್ಣ ತಮ್ಮದಿರು, ಅವರು ನಮ್ಮ ತಂದೆ ಪ್ರಕಾರ ಇದ್ದವರು, ಅಣ್ಣ ತಮ್ಮದಿರ ಪ್ರಕಾರ ಇದ್ದರು. ಒಂದು ಹೆಣ್ಮಗುನು ಸುಧಾ ಮಾತಾಡ್ಸ್ಕೊಂಡು ಏನಮ್ಮ ಏನಮ್ಮ ಚೆನ್ನಾಗಿದ್ದೀ ಅಂತ ಕೇಳ್ಕೊಂಡು ಮಾಡ್ತಾ ಇದ್ದಂಥ ವ್ಯಕ್ತಿ. ಅಂಥವ್ರನ್ನ ಕಳ್ಕೊಂಡಿರೋದು ನಿಜವಾಗ್ಲೂ ನಮ್ಮ ತಂದೆ ಸತ್ತರು ಅವತ್ತು ನನಗೆ ಇಷ್ಟು ದುಃಖ ಆಗಿರಲಿಲ್ಲ. ಅವತ್ತು ಒಂದು ವಾರ ನಾನು ಊಟ ಮಾಡಿಲ್ಲ ಅಂತ ಗಣ್ಯ ವ್ಯಕ್ತಿ.
Karnataka ರಾಜ್ಯದ ಹಸಿರು ನಕ್ಷತ್ರ ಅಂತ ರೈತರ ಸಂಘದಕ್ಕೆ ಒಂದು ಕಿರೀಟ ಇದ್ದಂಗೆ, ಒಂದು ತಿಲಕ ಇದ್ದಂಗೆ. ಅವ್ರದ್ದು ಹುಟ್ಟಿದಬ್ಬ ಇವತ್ತು 75 ವರ್ಷದ ಹುಟ್ಟಿದಬ್ಬ. ಈ ಗ್ರಾಮದಲ್ಲಿ ನಿಮ್ಮ ಅವರು ಒಡನಾಟ ಹೇಗಿತ್ತು, ಊರಿನ ಗ್ರಾಮಸ್ಥರ ಬಗ್ಗೆ ಅವರು ಒಡನಾಟ ಹೇಗಿತ್ತು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹಂಚ್ಕೊಳ್ಳಿ.
ಊರಿನ ಗ್ರಾಮಸ್ಥರ ಬಗ್ಗೆ ಏನು ಅಲ್ಲ, ಇಡೀ ನಮ್ಮ karnatakaದಲ್ಲೇ ಅವರು ಕಣ್ಣಾದ ವ್ಯಕ್ತಿ. ಅವರ ದುರಂತ ಭಾಳ ರೈತರಿಗೆ, ದೀನದಲಿತರಿಗೆ, ಪ್ರತಿಯೊಬ್ಬರಿಗೂ ಕೂಡ ಭಾಳ ಪುಣ್ಯಾತ್ಮ ಹೋಗ್ಬಾರ್ದಾಗಿತ್ತು, ನಮ್ಮ ಕಣ್ಣು ಮುಂದೆ ಇರಬೇಕಾಗಿತ್ತು. ನಾವು ಭಾಳ ನಮ್ಮ ಒಡನಾಟಿ ಇದ್ರು ಅವರು, ನಮಗೇನು ಸಂಬಂಧ ಅಲ್ಲ ಏನಲ್ಲ, ರೈತ ಪರ ಕಾಳಜಿ ಇತ್ತು, ದೀನದಲಿತರ ಪರ, ವ್ಯಾಪಾರದವ್ರ ಪರ, ಬಡಬಗ್ರ ಪರ ಭಾಳ ಕಾಳಜಿ ಇತ್ತು. ಆ ಪುಣ್ಯಾತ್ಮ ದುರಂತ ಆಗಿರಬಾರ್ದು. ಆಗಿರೋದು ಇಡೀ karnatakaದ ರೈತರಿಗಾಗಲಿ ಪ್ರತಿ ಜನಕ್ಕಾಗಲಿ ಭಾಳ ತುಂಬ ನೋವಾಗಿದೆ. ಇವತ್ತು ಸುಧಾ ನಾವು ಅವ್ರ ಸತ್ತಿ 4 ವರ್ಷ ಆಗಿದ್ರು ಇವತ್ತು ಸುಧಾ ಅವರು ಊಟ ಮಾಡುವಾಗ ನಾವು ನೆನ್ಕೊಂಬಿಟ್ರೆ ಇವಾಗಲೂ ಸುಧಾ ಅನ್ನ ಎದೆಗೆ ಇಳಿಯೋದಿಲ್ಲ ಅಂತ ಗಣ್ಯ ವ್ಯಕ್ತಿ. ಸಾಲದಕ್ಕೆ ಅವರು ರಾಜಕೀಯದಲ್ಲಿ ಕುಂದಿ ಧೃತಿ ಕೆಡೋದು ಇದು ಕೆಡಲಿಲ್ಲ. ಜನಪರ ಅವರು ಸೋತಿದ್ರು ಭಾಳ ಧೈರ್ಯವಾಗಿ ಜನಪರ ಎದುರಿಸ್ತಾ ಇದ್ರು. ಇಡೀ ಸರ್ಕಾರವೇ ಅವರು ಏನಾದ್ರೂ ಸಂಸತ್ನ ಇದರಲ್ಲಿ ವಿಧಾನಸಭೆಯಲ್ಲಿ ಎದ್ದು ನಿಂತು ಮಾತಾಡಕ್ಕೆ ನಿಂತ್ಕೊಂಡ್ರೆ ಇಡೀ 224 ಜನನೂ ಸುಧಾ ಅವತ್ತು ಪುಟ್ಟಣ್ಣಯ್ಯನವ್ರು ಮಾತಾಡ್ತಾರೆ ಅಂದರೆ 224 ಜನನೂ ಆಬ್ಸೆಂಟ್ ಆಗ್ತಾ ಇರಲಿಲ್ಲ. ಅಂಥ ಮಹಾನ್ ಘನ ವ್ಯಕ್ತಿ ಅವರ ಭಾಷಣ ಕೇಳಬೇಕಾದ್ರೆ ಅಂಥ ಬರೀ ತಲೆ ಕೂದಲು ತಾವಿಂದ ಮಾತಾಡಿದಂಥ ವ್ಯಕ್ತಿಯವರು. ಆದ್ದರಿಂದ ಅವರು ಹೋಗಿರೋದು ನಮಗೆ ದುರಂತ. ಅವತ್ತಿನ ಕಾಲದಲ್ಲಿದ್ದಂಥ ಸ್ಪೀಕರ್ ರಮೇಶ್ ಕುಮಾರ್ ಅವರು ಅವರಿಗೆ ಮಾತಾಡೋದ್ಕಿಂತ 1 ಗಂಟೆ ಮಾತಾಡೋದ್ಕಿಂತ ಇನ್ನೂ ಅರ್ಧ ಗಂಟೆ ಹೆಚ್ಚು ಕಾಲ ಕೊಟ್ಟು ನಿಶ್ಚ ಸೂಜಿ ಬಿದ್ದು ದಣ್ಣನ್ನೋದು ಶಬ್ದ ಕೇಳಬೇಕು ಆ ಮಟ್ಟದಲ್ಲಿ ಆ ವಿಧಾನಸಭೆ ಒಳಗೆ ಭಾಷಣ ಮಾಡಿದಂಥ ವ್ಯಕ್ತಿ. ಇವತ್ತು ಅವ್ರನ್ನ ಕಳ್ಕೊಂಡಿವಿ ನಾವು. ಆದರೂ ನಾವು ರೈತರು ಇವತ್ತು ನೆನ್ಕೊಂಡಿದ್ದೀವಿ. ಇವತ್ತು ಆಯ್ತಾ ಇರೋದು ಅವರ ಜನ್ಮದಿನದ ಆಚರಣೆ ಆಯ್ತಾ ಇರೋದು ನಮಗೆ ಭಾಳ ಸಂತೋಷ.
ಈಗ ಅವ್ರದ್ದು ಜನ್ಮದಿನ ಆಗಿರ್ಬೋದು, ಒಂದು ರಾಜಕೀಯ ಒಂದು ಇದಾಗಿರ್ಬೋದು, ಒಂದು ಸಾಮಾನ್ಯ ಒಂದು ಕುಟುಂಬದಂತೆ ನಿಮ್ಮ ಜನತೆ ಓಡಾಟ ಇದ್ದಾರೆ. ಈ ಊರಿನ ಅವರು ನಿಮ್ಮ ಅವರು ಆಂತರಿಕವಾಗಿ ನಿಮ್ಮ ಅವ್ರದ್ದು ಯಾವ ತರ ಸಡಗರ ಸಂಭ್ರಮ ಯಾವ ತರ ಇತ್ತು ನಿಮ್ಮ ಊರಿನಲ್ಲಿ?
ಅಯ್ಯೋ ಅಯ್ಯೋ, ಇನ್ನು ಹೇಳ್ಬೇಕಾಗಿಲ್ಲ ಅದ. ಇಲ್ಲಿ ಸುಮಾ ಅವ್ರು ಅದು ಹೇಳ್ಬೇಕಾಗಿಲ್ಲ.
ಅವರು ಭಾಳ ಅಣ್ಣ ತಮ್ಮದಿರು, ಅವರು ನಮ್ಮ ತಂದೆ ಪ್ರಕಾರ ಇದ್ದವರು, ಅಣ್ಣ ತಮ್ಮದಿರ ಪ್ರಕಾರ ಇದ್ದವರು. ಒಂದು ಹೆಣ್ಮಗುನು ಸುಧಾ ಮಾತಾಡ್ಸ್ಕೊಂಡು ಏನಮ್ಮ ಏನಮ್ಮ ಚೆನ್ನಾಗಿದ್ದೀ ಅಂತ ಕೇಳ್ಕೊಂಡು ಮಾಡ್ತಾ ಇದ್ದಂಥ ವ್ಯಕ್ತಿ. ಅಂಥವ್ರನ್ನ ಕಳ್ಕೊಂಡಿರೋದು ನಿಜವಾಗ್ಲೂ ನಮ್ಮ ತಂದೆ ಸತ್ತರು ಅವತ್ತು ನನಗೆ ಇಷ್ಟು ದುಃಖ ಆಗಿರಲಿಲ್ಲ. ಅವತ್ತು ಒಂದು ವಾರ ನಾನು ಊಟ ಮಾಡಿಲ್ಲ. ಅಂಥ ಗಣ್ಯ ವ್ಯಕ್ತಿ. ಅವರ ಅಲ್ಲಿ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಹೇಳಿ.
ಸರ್, ಊರಲ್ಲಿ ನಿಮ್ಗೆ ಡೈಲಿ ಸಿಗ್ತಾ ಇದ್ರು ಅವಾಗ ನೀವು ಯಾವ ತರ ನಿಮ್ಗೆ?
ಡೈಲಿ ಸಿಕ್ಕಿದ್ರು. ಭಾಳ ಅಲ್ಲಿ ಕೂತ್ಕೊಂಡಿರೋ ಜನ ಅವರು ಭಾಳ ಮಾತಾಡ್ಸ್ಕೊಂಡೇ ಹೋಯ್ತಾ ಇದ್ದಿದ್ದು. ಅವರು ಎಂಥ ಕೆಲಸ ಇದ್ರು ಇಲ್ಲಿ ಇದೇ ಬೀದಿಲಿ ಬರೋದು, ಊರೊಳಗಡೆ ಎಲ್ಲ ಕೂತು ಅವ್ರು ಕೂತುತ್ತಾವು 1,000 ಜನ ತುಂಬ್ಕೊಂಬಿಡೋರು. ಒಂದು ಸೇವಿಂಗ್ ಮಾಡ್ಸ್ಕೊಂಡು ತುಂಬ್ಕೊಂಡ್ರೆ, ಸೇವಿಂಗ್ ಮಾಡ್ಸ್ಕೊಂಡು ಕೂತ್ಕೊಂಡ್ಬಿಟ್ರೆ ಭಾಳ ಜನ 1,000 ಜನದಷ್ಟು ತುಂಬ್ಕೊಂಬಿಡೋರು ಅವರು. ಪ್ರತಿಯೊಬ್ಬರು ಅಷ್ಟೇ. ಇಲ್ಲಿ ಯಾರನ್ನಾರ ಕೇಳಿ ನೀವು, ಯಾರ ಬಾಯಿಲೂ ಅದು ಬರೋದಿಲ್ಲ. ಅಂತ ಗಣ್ಯ ವ್ಯಕ್ತಿ ಇನ್ನು ಹುಟ್ಟಬೇಕಾಗಿತ್ತು, ನಾವು ಕಳ್ಕೊಂಡಿದ್ದೀವಿ. ಏನು ಸಹ.
ಅವ್ರ ಆದಿಯಲ್ಲಿ ಅವ್ರ ಮಗ ಬಂದಿದ್ದಾರೆ.
ಅವ್ರ ಬಾಲ್ಯದು ಆಗಿರ್ಬೋದು, ಅವರ ಯುವಕ ಆ ಏಜ್ ಆಗಿರ್ಬೋದು, ನಿಮ್ ಜೊತೆ ಅವ್ರ ಜೊತೆ ಯಾವ್ದಾದ್ರು ತುಂಟಾಟಗಳು, ಕೆಲವು ಸಿಹಿ ಘಟನೆಗಳು?
ಹೌದು, ನಮ್ಮ ಬಾಲ್ಯದಲ್ಲಿ ಅವರು ಕಬಡ್ಡಿ ಆಡ್ತಾ ಇದ್ರು, ಕ್ರೀಡೆ ಒಳಗೆ ಗರಡಿಲಿ ಸಾಧನೆ ಮಾಡ್ತಾ ಇದ್ರು. ಅವ್ರು ಹೋದ್ಮೇಲೆ ವಿಧಾನಸೌಧದಲ್ಲಿ ಗರಡಿ ಸಾಮಂತನ ಮಡಗಿದ್ರು ಇವ್ರು ಕೇಳಿ. ಅಂತ ಗಣ್ಯ ವ್ಯಕ್ತಿ ಅವರು. ವ್ಯವಸಾಯದಲ್ಲಿ ನೊಂದು ಜನ, ಅವ್ರಿಗೆಲ್ಲ ಗೊತ್ತಿತ್ತು. ಬಡವ ಬಲ್ಲಿತ ಏನು ಅಂತ ಅವ್ರು ಏನು ತಿಂತಾರೆ ಎಲ್ಲ ಗೊತ್ತಿತ್ತು. ಅಂತ ಅವ್ರಿಗೆ ಭಾಳ ಸಹಾಯನೂ ಮಾಡೋರು. ಇರಲಿ ಇಲ್ಲದೆ ಹೋಗಲಿ, ಏ ಕೊಡಲ್ಲಿ ಅಂದ್ಬಿಡೋರು. ಅಂತ ಗಣ್ಯ ವ್ಯಕ್ತಿ.
ಈಗ ಅವ್ರ ಮಗನ darshanputtannaiah ಸರ್ ಅವರು ಈಗ ನಿಮ್ಮ ಈಗ ಅಪ್ಪನಂತೆ ಅವರು ಈಗ ಒಂದು ಶಾಸಕರಾಗಿದ್ದಾರೆ ಮೇಲ್ಕೋಟೆ ವಿಧಾನಸಭೆಯಲ್ಲಿ. ಅವ್ರದ್ದು ಊರಿನ ಒಡನಾಟ ಆಗಿರ್ಬೋದು, ನಿಮ್ಮ ಹಂತಕ್ಕೆ ಯಾವ ತರ ಸರ್ ಗ್ರಾಮಸ್ಥರು?
ಅವರು ಊರಿನ ಒಡನಾಟದಲ್ಲಿ ಚೆನ್ನಾಗಿದ್ದಾರೆ. ಅವರು ಇನ್ನು ಬೆಳೀತಾ ಇದ್ದಾರೆ.
ಬೆಳೀತಾ ಇದ್ದಾರೆ.
ಬೆಳೆಯೋದಕ್ಕೆ ನಾವೆಲ್ಲ ಆಸಕ್ತಿ ಕೊಡ್ತೀವಿ. ಜನ ಎಂಥ ಹುಲಿ ಅಂದರೆ ಅಂಥ ಹುಲಿನೇ ಮಂಕ್ ಮಾಡುವಂಥ ಜನ ಅವ್ರನ್ನ ಬೆಳೆಸ್ತಾ ಇದೆ. ಬೆಳೆಸ್ಲಿ ಅಂತ ಹೇಳಿ ಅವ್ರಿಗೆ ಯಾರು ಸಿಂಹ ಇದ್ದಂಗೆ. ಕೇಳಿ ಇವ್ರು ಯಾರೆಲ್ಲರೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.